ಭಾರತದ ವಾಯುಗಡಿಯನ್ನು ಪ್ರವೇಶ ಮಾಡಿದ್ದ ಬ್ರಿಟನ್ನ F-35B ನಮ್ಮ ದೇಶದ ಸಾರ್ವಭೌಮತೆಗೆ ಸವಾಲಾಕಿತ್ತು, ದೇಶದ ಸೆಕ್ಯೂರಿಟಿಗೆ ಸವಾಲಾಕಿತ್ತು. ನಮ್ಮ ರಾಡಾರ್ ಸಿಸ್ಟಮ್ ಎಷ್ಟು ಬಲಿಷ್ಠ ಅಂದ್ರೆ ಅದರ ಕಣ್ಣಿಂದ ಒಂದು ಕಣನು ತಪ್ಪಿಸಿಕೊಂಡು ಭಾರತವನ್ನು ಪ್ರವೇಶ ಮಾಡೋದಿಕ್ಕೆ ಸಾಧ್ಯ ಇಲ್ಲ. ಅದು ಸ್ಟೆಲ್ತ್ ಆಗಿರ್ಲಿ, ನೋ ಸ್ಟೆಲ್ತ್ ಆಗಿರ್ಲಿ, don't care. ಬರೀ ಹಿಡಿದಿದ್ದಷ್ಟೇ ಅಲ್ಲ, F-35B ಯುದ್ಧ ವಿಮಾನದ ಸಂಪೂರ್ಣ ಸಿಸ್ಟಮ್ನೇ ಜಾಮ್ ಮಾಡಿಟ್ಬಿಟ್ಟಿದೆ. ಅದರ ಸಂಪೂರ್ಣ ಜನ್ಮ ಕುಂಡಲಿ ಈಗ ಬ್ಲಾಕ್ ಬಾಕ್ಸ್ ನಲ್ಲಿದೆ. ನಮಗೆ ಚಳ್ಳೆಹಣ್ಣು ತಿನ್ನಿಸಿ ಗೂಢಾಚಾರಿಕೆ ಮಾಡಬೇಕು ಅನ್ನುವ ಸೀಕ್ರೆಟ್ ಮಿಷನ್ ಮೇಲೆ ಬಂದಿತ್ತು F-35B. ಆದ್ರೆ ಇದಾಗೋದಕ್ಕೆ ಬಿಡ್ಲಿಲ್ಲ ಭಾರತ. ನೀನಾ ನಾನಾ ಒಂದು ಕೈ ನೋಡೇ ಬಿಡೋಣ ಅಂತ ಬ್ರಿಟನ್ ಮತ್ತು ಅಮೆರಿಕದ ವಿರುದ್ಧ ತೊಡೆ ತಟ್ಟಿ ನಿಂತಿದೆ. ಇದನ್ನ ನಮ್ಮ ರಾಡಾರ್ ವ್ಯವಸ್ಥೆ ಎಷ್ಟರ ಮಟ್ಟಿಗೆ ಜಾಮ್ ಮಾಡಿದೆ ಅಂದ್ರೆ, ಮೊದಲು ನಾಲ್ಕೈದು ಜನರ ಇಂಜಿನಿಯರಿಂಗ್ ತಂಡ ಬಂತು ಬ್ರಿಟನ್ನಿಂದ, ಏನೂ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ, ಖಾಲಿ ಕೈಯಲ್ಲಿ ವಾಪಸ್ ಹೋಯ್ತು. ನಂತರ 40 ಜನರ ಇಂಜಿನಿಯರಿಂಗ್ ತಂಡ ಬಂತು, ಆದ್ರೂ ಏನೂ ಮಾಡೋದಕ್ಕೆ ಸಾಧ್ಯ ಆಗ್ಲಿಲ್ಲ. ಈಗ ಅವರ ಬಳಿ ಉಳಿದಿರೋದು ಒಂದೇ ಆಪ್ಷನ್, ಈ ಫೈಟರ್ ಜೆಟ್ ನ ಮ್ಯಾನುಫ್ಯಾಕ್ಚರ್ ಮಾಡಿರುವ ಅಮೆರಿಕದ ಕಂಪನಿ ಲಾಕ್ ಹೀಡ್ ಮಾರ್ಟಿನ್. ಒಟ್ಟಾರೆ ಅಮೆರಿಕ ನಿರ್ಮಿತ 5ನೇ ಜನರೇಷನ್ ನ ಸ್ಟೆಲ್ತ್ ತಂತ್ರಜ್ಞಾನ ಇರೋ F-35B ನ ಬಟ್ಟೆ ಕಳಚಿ ವಿವಸ್ತ್ರಗೊಳಿಸಿ, ಇದು ನೋಡಿ ನಿಮ್ಮ ಫೈಟರ್ ಜೆಟ್ ನ ಪವರ್ ಅಂತ ಇಡೀ ಪ್ರಪಂಚಕ್ಕೆ ಸಾರಿ ಹೇಳಿದೆ ಭಾರತ. ಒಂದರ್ಥದಲ್ಲಿ ಕೋಲು ಕೊಟ್ಟು ಒಡೆಸಿಕೊಂಡಂತಾಗಿದೆ ದೊಡ್ಡಣ್ಣನಿಗೆ. ಹೇಳದೆ ಕೇಳದೆ ಭಾರತದ ವಾಯುಗಡಿ ಪ್ರವೇಶ ಮಾಡಿದ್ದು ನೀವೇ ತಾನೇ, ಮಹಾಭಾರತ ಹಾಗೆ ಹೋಗ್ಲಿ ಅಂತ ತೊಡೆ ತಟ್ಟಿ ನಿಂತಿದೆ ಭಾರತ. ಮೈದಾನ ಬಿಟ್ಟು ಓಡಿ ಹೋಗೋದು ಬಿಟ್ಟು ಅಮೆರಿಕಕ್ಕೆ ಯಾವುದೇ ಆಪ್ಷನ್ ಇಲ್ಲ. ಯಾಕಂದ್ರೆ ಮಾಡೋದಕ್ಕೆ ಬಂದಿದ್ದೇ ಅನಾಚಾರ, ರೆಡ್ ಹ್ಯಾಂಡ್ ಆಗಿ ಸಿಕ್ಕಿ ಬಿದ್ದಿದ್ದು ಆಗಿದೆ. ಮುಖ ತೋರ್ಸೋದಾದ್ರೂ ಹೇಗೆ? ಅಮೆರಿಕದಂತಹ ಅಮೆರಿಕದ್ದೇ F-35B Bharat ಮೇಲೇಳದಂತೆ ಲಾಕ್ ಮಾಡಿರೋದ್ರಿಂದ ಭಾರತದ ವಿರುದ್ಧ ಕೆಟ್ಟ ದೃಷ್ಟಿ ಬೀರೋರು ಒಂದಲ್ಲ 10 ಬಾರಿ ಯೋಚನೆ ಮಾಡ್ಬೇಕು. ಈಗ ಬ್ರಿಟಿಷ್ ಹೇಳ್ತಾ ಇದ್ದಾರೆ ಅಮೆರಿಕಕ್ಕೆ, ನಮ್ಮನ್ನು ಮುಳುಗ್ಸೋದಕ್ಕೆ ನೋಡಿದ್ರ ನಮ್ಮ ಜೊತೆಗೆ ನಿಮ್ಮನ್ನು ಸೇರಿಸಿಕೊಂಡು ಮುಳುಗ್ತೀವಿ ಅಂತ. ಈಗ F-35B ನ ಕಾಕ್ಪಿಟ್ ಗೆ ಭಾರತದ ಅಧಿಕಾರಿಗಳು ನುಗ್ಗಿ ತನಿಖೆ ಮಾಡ್ತಾರೆ. ಭಾರತದ ವಾಯುಗಡಿಯನ್ನ ಅಕ್ರಮವಾಗಿ ಅತಿಕ್ರಮಿಸಿ ನಮ್ಮ ರಾಡಾರ್ ಸಿಸ್ಟಮ್ ಕಣ್ಣಿಗೆ ಬಿದ್ದು ಜಾಮ್ ಆಗಿ ಎಮರ್ಜೆನ್ಸಿ ಹೆಸರಲ್ಲಿ ಕೇರಳದ ತಿರುವನಂತಪುರಂ ಏರ್ಪೋರ್ಟ್ ಅಲ್ಲಿ ಲ್ಯಾಂಡ್ ಆಗಿರೋದಷ್ಟೇ ಅಲ್ಲ ಈ ವಿಮಾನದ ಕತೆ, ಇದರ ಹಿಂದ್ಗಡೆ ಭಯಂಕರ ಕತೆ ಇದೆ. ಆ ಕತೆಗೆ ಆಕ್ಟರು, ಪ್ರೊಡ್ಯೂಸರು, ಡೈರೆಕ್ಟರು ಎಲ್ಲರೂ ಇದ್ದಾರೆ. ಇಲ್ಲಿ ಆಕ್ಟರ್ ರೀತಿ ಕೆಲಸ ಮಾಡಿದ್ದು UK ಮತ್ತು ಅದರ ರಾಯಲ್ ನೇವಿಗೆ ಸೇರಿದ F-35 fighter jet. ಇದರ ಪ್ರೊಡ್ಯೂಸರು ಮತ್ತು ಡೈರೆಕ್ಟರು ಯಾರು ಅಂದ್ರೆ ಮತ್ತದೇ ಕುತಂತ್ರಿ ಷಡ್ಯಂತ್ರಿ ಅಮೆರಿಕ. ನೀವೇ ನೋಡಿ, ಸಿಂಪಲ್ ಲಾಜಿಕ್. ಭಾರತದ ಜೊತೆಗೆ ಯುದ್ಧಾಭ್ಯಾಸ ಮಾಡೋದಕ್ಕೆ ಅಂತ ಅರಬ್ಬಿ ಸಮುದ್ರಕ್ಕೆ ಬಂದಿತ್ತು F-35B. ಯುದ್ಧಾಭ್ಯಾಸ ಮಾಡಿದ ನಂತರ ವಾಪಸ್ಸು ಬ್ರಿಟಿಷ್ ರಾಯಲ್ ನೇವಿಯ ಕ್ವೀನ್ ಎಲಿಜಬೆತ್ HMC ship ಗೆ ಮರಳಬೇಕು ತಾನೆ. ಆದ್ರೆ ಇದು ಬಂದಿದ್ದು ಭಾರತದ ವಾಯುಗಡಿ ಒಳಗೆ. ಸೀಕ್ರೆಟ್ ಮಿಷನ್ ಮೇಲೆ ಭಾರತದ ಗುಪ್ತಚರ ಮಾಹಿತಿಯನ್ನು ಕಲೆ ಹಾಕೋದಕ್ಕೆ ಅಮೆರಿಕ ಕಳಿಸಿತ್ತು. ಇಷ್ಟು ದಿವಸ ಹತ್ತಾರು ದೇಶಗಳಿಗೆ ಟೋಪಿ ಹಾಕಿ ಇದು ಸ್ಟೆಲ್ತ್ 5th generation radar ಕಣ್ಣಿಗೆ ಬೀಳೋದಿಲ್ಲ ಅಂತ ಇಲ್ಲ ಸಲ್ಲದ ಕತೆ ಕಟ್ಟಿ F-35 ನ ಮಾರಿ ದುಡ್ಡು ಮಾಡ್ಕೊಂಡಿತ್ತು ಅಮೆರಿಕ. ಭಾರತನ ಎಕ್ಸ್ಪೋಸ್ ಮಾಡೋದಕ್ಕೆ ಹೋಗಿ ಮೇಲೇಳದಂತೆ ಅವರದ್ದೇ ಯುದ್ಧ ವಿಮಾನ F-35B ಕೇರಳದ ತಿರುವನಂತಪುರಂ ಏರ್ಪೋರ್ಟ್ ಅಲ್ಲಿ ಖುದ್ದು ಎಕ್ಸ್ಪೋಸ್ ಆಗಿ ಕೂತಿದೆ. ಇಲ್ಲಿ ಮೂಲಭೂತ ಪ್ರಶ್ನೆ ಹೇಳೋದೇ ವಿಶ್ವಾಸದ್ದು, ನೈತಿಕತೆಯ ಪ್ರಶ್ನೆ. ಭಾರತದ ವಾಯುಗಡಿ ಪ್ರವೇಶ ಮಾಡಾದ್ಮೇಲೆ ಭಾರತ ಸರ್ಕಾರಕ್ಕೆ ಅಥವಾ ಭಾರತ ಸೇನೆಗೆ ಇನ್ಫಾರ್ಮೇಶನ್ ಕೊಡ್ಬೇಕು ತಾನೆ? ಕೊಟ್ಟಿಲ್ಲ ಅಂದ್ರೆ ದಾಲ್ ಮೇ ಕುಚ್ ಕಾಲಾ ಹೇ. ಏನೋ ಅನೈತಿಕ ಕೆಲಸ ಮಾಡುವ ಮಿಷನ್ ಮೇಲೆ ಇದು ಬಂದಿದ್ದು. ಇದು ವಾಯುಗಡಿಯ ಅತಿಕ್ರಮ ಪ್ರವೇಶ ಅಷ್ಟೇ ಅಲ್ಲ, ಭಾರತದ ಸಾರ್ವಭೌಮತೆ ಮತ್ತು ರಕ್ಷಣಾ ವ್ಯವಸ್ಥೆ ಮೇಲೆ ದೊಡ್ಡ ಅಟ್ಯಾಕ್. ನಮ್ಮ ರಾಡಾರ್ ವ್ಯವಸ್ಥೆ ಎಷ್ಟು ಸಕ್ಷಮವಾಗಿದೆ ಅಂದ್ರೆ ಫೈಟರ್ ಜೆಟ್ ನ ಹಿಡಿದಿದ್ದಷ್ಟೇ ಅಲ್ಲ, ಜಾಮ್ ಮಾಡಾಕಿದೆ. ಇದೊಂಥರ ಪೈಲಟ್ಗೆ ಕೈ ಕಾಲು ಕಟ್ಟಿದಂತೆ, ಬೇರೆ ವಿಧಿನೇ ಇಲ್ಲ, ಲ್ಯಾಂಡ್ ಆಗ್ಲೇಬೇಕು. ಎಮರ್ಜೆನ್ಸಿ ಹೆಸರೇಳಿ ನಾಟಕ ರಚನೆ ಮಾಡಿ ತಿರುವನಂತಪುರಂನಲ್ಲಿ ಲ್ಯಾಂಡ್ ಆಯ್ತು. ಲ್ಯಾಂಡ್ ಆದಾಗ ಏನ್ ಹೇಳಿದ್ದು ಪೈಲಟ್? ಫ್ಯೂಯಲ್ ಇಲ್ಲ ಅಂತ. ಆದ್ರೆ ಚೆಕ್ ಮಾಡಿದಾಗ ಫ್ಯೂಯಲ್ ಇತ್ತು ಅದರಲ್ಲಿ. ಅದಾದ ನಂತರ ಒಂದು ಸುಳ್ಳನ್ನು ಮುಚ್ಚಿಡುವುದಕ್ಕೆ ಮತ್ತೊಂದು ಸುಳ್ಳು, ಈ ರೀತಿ ಸರಣಿ ಸುಳ್ಳುಗಳನ್ನು ಹೇಳಿ ಪೈಲಟ್ ಸಿಕ್ಕಿ ಬಿದ್ದ. ಹ್ಯಾಂಗರ್ಗಾಕಿ ಅಂದ್ರೆ ಇಲ್ಲ ಇಲ್ಲ, ಒಂದಿಂಚು ಆಚೆ ಈಚೆ ಕದಲಂಗಿಲ್ಲ, ಇದು ನಮ್ಮ ಟೀಮ್ UK ಇಂದ ಬರೋವರೆಗೂ ಅಂತ ವಿಮಾನದ ಕೆಳಗೇನೆ ಮಳೆನಲ್ಲೇ ಪೈಲಟ್ ಕೂತ ಮತ್ತು ಮಲಗಿದ ಸಹ. ಸ್ನೇಹಿತರೆ, ಸ್ಪಷ್ಟ ಆಗೋಯ್ತು ಆಗ್ಲೇ, ಇದು ಸ್ಪೈ ಮಿಷನ್ ಮೇಲೆ ಬಂದಿದ್ದು, ನಮ್ಮ ರಾಡಾರ್ ವ್ಯವಸ್ಥೆ ಎಷ್ಟು ಸಕ್ಷಮವಾಗಿದೆ ಅಂತ ಟೆಸ್ಟ್ ಮಾಡೋದಕ್ಕೆ ಬಂದಿದ್ದು. ನಿಮಗೆ ಗೊತ್ತೇ ಇದೆ, ಇತ್ತೀಚೆಗಷ್ಟೇ ಭಾರತ ಮತ್ತು ಪಾಕಿಸ್ತಾನ ಯುದ್ಧ ಆಯಿತು. ಪಾಕಿಸ್ತಾನ ಹಾರಿಸಿದ ಯಾವೊಂದು ಕ್ಷಿಪಣಿಗಳು ಮತ್ತು ಡ್ರೋನ್ಗಳು ಭಾರತ ಪ್ರವೇಶಿಸುವ ಮೊದಲೇ ನಮ್ಮ ರಾಡಾರ್ ಪತ್ತೆ ಮಾಡಿ ಆಕಾಶದಲ್ಲೇ ನಮ್ಮ ಏರ್ ಡಿಫೆನ್ಸ್ ಒಡೆದುರುಳಿಸಿತ್ತು. ಸಹಜವಾಗಿ ಅಮೆರಿಕಕ್ಕೆ ಕೌತುಕ ಶುರುವಾಯಿತು. ಹೇಗೆ ಸಾಧ್ಯ ಇದು? ಒಂದೋ ಎರಡು ಮಿಸ್ ಆಗಾದ್ರೂ ಬೀಳ್ಬೇಕಾ ಭಾರತದೊಳಗೆ? 100% ಅಕ್ಯುರಸಿ ಹೇಗೆ ಸಾಧ್ಯ? ಟೆಸ್ಟ್ ಮಾಡಬೇಕು ಅನ್ನೋ ಉದ್ದೇಶದಿಂದನೇ F-35 ನಂತಹ ಅತ್ಯಾಧುನಿಕ ಫೈಟರ್ ಜೆಟ್ ನ ಭಾರತದೊಳಗೆ ನುಗ್ಗಿಸುವ ಪ್ರಯತ್ನ ಮಾಡಿತ್ತು ಅಮೆರಿಕ. ಕೇವಲ ನಮ್ಮ ರಾಡಾರ್ ಸಿಸ್ಟಮ್ ನ ಟೆಸ್ಟ್ ಮಾಡೋ ಉದ್ದೇಶ ಅಷ್ಟೇ ಅಲ್ಲ, ನಮ್ಮ communication system, air defence system, HAL, DRDO ಮೇಲೆ ಸರ್ವೈಲೆನ್ಸ್, ನಮ್ಮ ಸೀಕ್ರೆಟ್ ಮಿಲಿಟರಿ ಇನ್ಸ್ಟಾಲೇಷನ್ ಗಳ ಮೇಲೆ ಗೂಢಾಚಾರಿಕೆ ಮಾಡೋದು, ನಮ್ಮ ಸಬ್ಮೆರಿನ್ ಗಳ ಮೇಲೆ ಸರ್ವೈಲೆನ್ಸ್ಗಾಗಿ ಬಂದಿದ್ದು ಈ F-35B. Cockpit ಅಲ್ಲಂತೂ ಬ್ಲಾಕ್ ಬಾಕ್ಸ್ ಇರುತ್ತೆ, ಅದರಲ್ಲಿ ಎಲ್ಲವೂ ರೆಕಾರ್ಡ್ ಆಗಿರುತ್ತೆ. ಫ್ಯೂಯಲ್ ಎಷ್ಟಿತ್ತು ಎಷ್ಟಿಲ್ಲ ಎಲ್ಲ ಟೆಕ್ನಿಕಲ್ ಡೀಟೇಲ್ಸ್ ಎಲ್ಲದರ ಹಿಸ್ಟ್ರಿ ಅದರಲ್ಲಿ ಇರುತ್ತೆ. ಆ ಬ್ಲಾಕ್ ಬಾಕ್ಸ್ ಗೆ ಆಕ್ಸಿಸ್ ಕೊಡಿ ಅಂತ ಭಾರತ ಕೇಳಿರೋದು. ಆಗ ಬ್ರಿಟನ್ ಹೇಳಿದ್ದು ಅದೆಂಗ್ ಮುಟ್ತೀರಾ, ಮುಟ್ಟೋದಕ್ ಬಿಡಲ್ಲ ಅಂತ. ಆಗ ಭಾರತ ಹೇಳ್ತು, ನಿಮ್ಮ ಟೀಮ್ ನ ಕರ್ಸಿ ರಿಪೇರಿ ಕಾರ್ಯ ಶುರು ಹಚ್ಕೊಳ್ಳಿ, ನಮ್ಮ ಟೀಮ್ ಸಹ ನೋಡುತ್ತೆ, ನಮ್ಮ ಸರ್ವೈಲೆನ್ಸ್ ಅಂಡರ್ ನಲ್ಲೇ ಎಲ್ಲವೂ ಆಗಬೇಕು. ನೀವೇ ನೋಡಿ, ಏನು ತಪ್ಪು ಮಾಡಿಲ್ಲ, ಗೂಢಾಚಾರಿಕೆ ಮಾಡುವ ಉದ್ದೇಶದಿಂದ ಬಂದಿಲ್ಲ ಅನ್ನೋದಾದ್ರೆ ತನಿಖೆಗೆ ಸಹಕರಿಸೋದ್ರಲ್ಲಿ ಏನ್ ತಪ್ಪು? ಭಾರತದ ರಾಡಾರ್ ಸಿಸ್ಟಮ್ ಮಾಡಿದ ಜಾಮ್ಗೆ ಎಷ್ಟರ ಮಟ್ಟಿಗೆ ಈ F-35B ಅತ್ಯಾಧುನಿಕ ಯುದ್ಧ ವಿಮಾನ ತತ್ತರಿಸಿ ಹೋಗಿದೆ ಅಂದ್ರೆ, ಬ್ರಿಟನ್ ನಿಂದ ಎರಡೆರಡು ಟೀಮ್ಗಳು ಬಂದ್ರೂ ಸಹ ಅದನ್ನ ಅನ್ಲಾಕ್ ಮಾಡೋದಕ್ಕೆ ಸಾಧ್ಯ ಆಗಿಲ್ಲ. ಅಷ್ಟರ ಮಟ್ಟಿಗೆ ಲಾಕ್ ಮಾಡಿಟ್ಟಿರೋದು ಭಾರತದ ರಾಡಾರು. ಪ್ರಾರಂಭದಲ್ಲಿ ಅಮೆರಿಕ ಹೇಳಿದ್ದು, ನಮ್ಮ ಟೀಮ್ ನ ಬೇರೆ ಕಡೆ ಕಳಿಸೋದಿಲ್ಲ, ಇಲ್ಲಿಗೆ ಫೈಟರ್ ಜೆಟ್ ನ ತಂದು ರಿಪೇರಿ ಮಾಡಲಾಗುವುದು ಅಂತ. ಕಾರ್ಗೋ ವಿಮಾನ ಸಹ ಅಮೆರಿಕ ಭಾರತಕ್ಕೆ ಕಳಿಸೋದಿಕ್ಕೆ ಪ್ರಯತ್ನ ಮಾಡ್ತು. ಆದ್ರೆ ಭಾರತ ಇದಕ್ಕೆ ಕುಲ್ಲಂ ಕುಲ್ಲಾ ನಿರಾಕರಿಸ್ತು. ಯಾವುದೇ ಕಾರಣಕ್ಕೂ ಇದನ್ನ ಕಾರ್ಗೋ ವಿಮಾನಕ್ಕೆ ಹಾಕಿ ಕಳಿಸೋದಕ್ಕೆ ನಾವು ಒಪ್ಪಲ್ಲ, ಇದೇನ್ ಲಗೇಜಾ, ಬಂದಿದ್ದ ಉದ್ದೇಶ ಏನು, ಸರಿ ಮಾಡೋದಿಕ್ಕೆ ಆಗದಷ್ಟು ಕೆಟ್ಟಿರೋದು ಯಾಕೆ, ಎಲ್ಲವನ್ನು ತಿಳಿದುಕೊಂಡ ನಂತರವೇ ಬಿಡೋದು ಅಂತ. ಭಾರತ ಯಾವಾಗ ಧಮ್ಕಿ ಹಾಕ್ತೋ ಅಮೆರಿಕ ಸಹ ಟ್ರ್ಯಾಕಿಗೆ ಬಂತು. ಸರಿ ಸರಿ, ನಮ್ಮ ತಂಡನೇ ಭಾರತಕ್ಕೆ ಕಳಿಸ್ತೀವಿ ಅಂತ ಅಮೆರಿಕದವರು ಸಹ ಲಾಕ್ಹೀಡ್ ಮಾರ್ಟಿನ್ ನ ಒಂದು ತಂಡನ ಭಾರತಕ್ಕೆ ಕಳಿಸ್ತು. ವಿಮಾನನ ರಿಪೇರಿ ಮಾಡೋದಕ್ಕೇನು ಅಮೆರಿಕ ಟೀಮ್ ಬಂದಿತ್ತು. ಭಾರತ ಹಾಕಿದಂತಹ ಕಂಡೀಷನ್ ಗಳನ್ನ ಕೇಳಿ ತತ್ತರಿಸಿ ಕನಲಿ ಕಂಗಾಲಾಗಿ ಅದು ಸಹ ಇಲ್ಲಿಂದ ಕಾಲ್ಕಿತ್ತಿದೆ. ಒಟ್ಟು 12 ಕಂಡೀಷನ್ ಗಳನ್ನ ಭಾರತ ಹಾಕಿತ್ತು. ಅದರಲ್ಲಿ ಮೊದಲನೇ ಕಂಡೀಷನ್, ಅಮೆರಿಕ ಟೀಮ್ ಏನಾದ್ರೂ ಭಾರತಕ್ಕೆ ಬಂದ್ರೆ ಭಾರತದ ಪ್ರೋಟೋಕಾಲ್ ನ ತಪ್ಪದೆ ಫಾಲೋ ಮಾಡಬೇಕು. ಅದು ಸೆಕ್ಯೂರಿಟಿ ಪ್ರೋಟೋಕಾಲ್ ಆಗಿರ್ಬೋದು, ಟೆಕ್ನಿಕಲ್ ಪ್ರೋಟೋಕಾಲ್ ಆಗಿರ್ಬೋದು, ಇಂಡಿಪೆಂಡೆಂಟ್ ಆಗಿ ಕೆಲಸ ಮಾಡೋದಕ್ಕೆ ಬಿಡಲ್ಲ ಅನ್ನೋದು ಮತ್ತೊಂದು ಕಂಡೀಷನ್. ಅವರು ಎಷ್ಟೇ ಜನ ಇಂಜಿನಿಯರ್ಗಳು ಮತ್ತು ತಂತ್ರಜ್ಞರು ಬಂದ್ರು ನಮ್ಮ ಒಂದು ತಂಡ ಅವರ ಜೊತೆ ಕೆಲಸ ಮಾಡುತ್ತೆ. ಏನೇ ಆಕ್ಟಿವಿಟೀಸ್ ಮಾಡಿದ್ರು ನಮ್ಮ ಕಣ್ಣೆದುರಿಗೆ ಮಾಡಬೇಕು, ನಮ್ಮ ದೇಶದ ಕಣ್ತಪ್ಪಿಸಿ ಏನೂ ನಡೆಯುವಂತಿಲ್ಲ ಅನ್ನೋದು ಮತ್ತೊಂದು ಕಂಡೀಷನ್. ಅಂದ್ರೆ ಪೂರ್ತಿ ರಿಪೇರಿ ಪ್ರೊಸೆಸ್ ನಮ್ಮ ಇಂಡಿವಿಜುವಲ್ ಟೀಮ್ ನ ಸರ್ವೈಲೆನ್ಸ್ ನಲ್ಲೇ ನಡಿಬೇಕು. ಕಾಕ್ಪಿಟ್ ನ ಯಾವುದೇ ಡಾಟಾದಲ್ಲಿ ಹಸ್ತಕ್ಷೇಪ ಮಾಡುವಂತಿಲ್ಲ, ಅದನ್ನು ಟಚ್ ಮಾಡುವಂತಿಲ್ಲ ಅನ್ನೋದು ಇನ್ನೊಂದು ಕಂಡೀಷನ್. ಅಷ್ಟೇ ಅಲ್ಲ, ಪ್ರತಿ 24 ಗಂಟೆಗೊಮ್ಮೆ ಚೆಕ್ ಮಾಡಲಾಗುವುದು US team ನ, ಏನಾದ್ರೂ ಇವರು ಡಾಟಾನ ಕದ್ದಿದಾರಾ, ಹೊರಗಡೆ ಕಳಿಸೋದಿಕ್ಕೆ ಪ್ರಯತ್ನ ಮಾಡಿದಾರಾ ಅಥವಾ ಕಳಿಸಿದಾರಾ ಅಂತ. ಕಂಟಿನ್ಯೂಸ್ ಆಗಿ US team ಭಾರತದ ಟೀಮ್ ನ ಸಂಪರ್ಕದಲ್ಲಿರಬೇಕು, ಯಾವುದೇ ಇಂಡಿಪೆಂಡೆಂಟ್ ನಿರ್ಧಾರ ತೆಗೆದುಕೊಳ್ಳೋದಿಕ್ಕೆ ಬಿಡಲ್ಲ ಅನ್ನೋದು ಕಂಡೀಷನ್. ಅಷ್ಟೇ ಅಲ್ಲ, ಈ ವಿಮಾನದ ಬ್ಲಾಕ್ ಬಾಕ್ಸ್ ನ ಭಾರತದ ಸೆಕ್ಯೂರಿಟಿಗೆ ಒಪ್ಪಿಸಬೇಕು ಅನ್ನೋದು. ಈ ಫೈಟರ್ ಜೆಟ್ ನ ಮಿಷನ್ ಏನಾಗಿತ್ತು, ಯಾಕೆ ಬಂತು ಭಾರತದೊಳಗೆ? ಮತ್ತೊಂದು ಕಂಡೀಷನ್, ಈ ಫೈಟರ್ ಜೆಟ್ ನ ಯಾವುದೇ ಪಾರ್ಟ್ ಅನ್ನು ಬಿಚ್ಚೋದಾಗಿರ್ಬೋದು, ಹೊಸ ಪಾರ್ಟ್ ನ ಜೋಡಿಸೋದಾಗಿರ್ಬೋದು ಮಾಡುವಂತಿಲ್ಲ. ಭಾರತದಿಂದ NOC, no objection certificate ಪಡೆಯಲೇಬೇಕು. ಇನ್ನೂ ಒಂದು ಕಂಡೀಷನ್, UK ಈ ಫೈಟರ್ ಜೆಟ್ ಗೆ ಪೆನಾಲ್ಟಿ ಕೊಡ್ಬೇಕಾಗತ್ತೆ. ಅದು ಪಾರ್ಕಿಂಗ್ ಚಾರ್ಜು, ಸೆಕ್ಯೂರಿಟಿಗೆ ಏನ್ ನಾವು ಖರ್ಚು ಮಾಡಿದೀವಿ, ಅದರ ಪೈಲಟ್ಗೆ ಏನ್ ಖರ್ಚು ಮಾಡಿದೀವಿ, ಅದೆಲ್ಲವನ್ನು ಕಕ್ಕಬೇಕು. ಅಷ್ಟೇ ಅಲ್ಲ, 100% ಸೆಸ್ ಕೊಡ್ಬೇಕು. ಅಷ್ಟೇ ಅಲ್ಲ, ಭಾರತ ಈ ಫೈಟರ್ ಜೆಟ್ ನ ಡಾಟಾನ ಅನಾಲಿಸಿಸ್ ಮಾಡುತ್ತೆ. ಇನ್ನೇನುಳಿತು, ಪ್ಯಾಂಟು ಶರ್ಟು ಬಿಚ್ಚಿ ವಿವಸ್ತ್ರಗೊಳಿಸಿ ಚಡಿಯೇಟು ಕೊಡೋದು ಒಂದೇ ಬಾಕಿ ಇರೋದು. ಬಂದಿದ್ದೇ ಅನಾಚಾರ ಮಾಡೋದಕ್ಕೆ, ಗೂಢಾಚಾರಿಕೆ ಮಾಡೋದಕ್ಕೆ ಬಂದ F-35B ಗೆ ಎಂತ ಗತಿ ಬಂದಿದೆ ನೋಡಿ. ಕಂಡೀಷನ್ಗೆ ಒಪ್ಪೋದಕ್ಕೆ ಸಾಧ್ಯನೇ ಇಲ್ಲ ಅಂತೇಳಿ ಅಮೆರಿಕ ಟೀಮ್ ಸಹ ವಾಪಸ್ ಆಗಿದೆ. ಯಾಕಂದ್ರೆ ಈ 12 ಕಂಡೀಷನ್ಗೆ ಏನಾದ್ರೂ ಅಮೆರಿಕ ಒಪ್ತು ಅಂದ್ರೆ ತನ್ನ ಗುಂಡಿನ ತಾನೇ ತೋಡ್ಕೊಂಡಂತೆ. ಅಮೆರಿಕಕ್ಕೆ ಕಂಡೀಷನ್ ಹಾಕುವ ಧೈರ್ಯ ಯಾವ ದೇಶಕ್ಕಿದೆ ನೀವೇ ಹೇಳಿ. ಅದಕ್ಕೆ ಹೇಳಿದ್ದು ಭಾರತ ಈ ಹಿಂದಿನಂತಿಲ್ಲ, ಬದಲಾದ ಭಾರತ. ನಿಮ್ದು ಅಡ್ವಾನ್ಸ್ಡ್ ಫೈಟರ್ ಜೆಟ್ ಇರ್ಬೋದು, ಫಿಫ್ತ್ ಸಿಕ್ಸ್ತ್ ಅಂತ ಬೇಕಾದ್ರೂ ಹೇಳ್ಕೊಳ್ಳಿ, ನಿಮ್ಮ ಸ್ಟೆಲ್ತ್ ತಂತ್ರಜ್ಞಾನ ನ್ಯಾಟೋ ಕಂಟ್ರೀಸ್ ಅಲ್ಲಿ ಕೆಲಸ ಮಾಡಬಹುದು, ಯುರೋಪಿಯನ್ ಕಂಟ್ರೀಸ್ ಅಲ್ಲಿ ಕೆಲಸ ಮಾಡಬಹುದು, ಚೈನಾದಲ್ಲಿ ಕೆಲಸ ಮಾಡಬಹುದು. ನಿಮ್ಮ ತಂತ್ರಜ್ಞಾನವೇನು ಅತೀತವಲ್ಲ, ಎಲ್ಲವನ್ನೂ ಪತ್ತೆ ಮಾಡುವ ಟೆಕ್ನಾಲಜಿ ನಮ್ಮ ಬಳಿನೂ ಇದೆ ಅಂತ ತೊಡೆ ತಟ್ಟಿರೋದು ಭಾರತ ಅಮೆರಿಕಕ್ಕೆ. ಭಾರತದ ಟೆಕ್ನಾಲಜಿಗೆ ಸ್ಟೆಲ್ತ್, ನೋ ಸ್ಟೆಲ್ತ್ ಯಾವುದೂ ಡಿಫರೆನ್ಸ್ ಇಲ್ಲ. ಭಾರತದ ವಾಯುಗಡಿಯನ್ನು ಪ್ರವೇಶ ಮಾಡೋ ಕಣ ಕಣವನ್ನು ಪತ್ತೆ ಹಚ್ಚುವ ತಂತ್ರಜ್ಞಾನ ನಮ್ಮ ಬಳಿ ಇದೆ ಅಂತ ಭಾರತ ಜಗಜ್ಜಾಹೀರು ಮಾಡಿ ತೋರಿಸಿದೆ. ನಿಮಗೇನನ್ಸುತ್ತೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಚಾನಲ್ ಸಬ್ಸ್ಕ್ರೈಬ್ ಮಾಡಿ. ಮತ್ತೆ ಸಿಗೋಣ, ನಮಸ್ಕಾರ.